ಈ ಗೌರ್ಮೆಂಟ್ ಈಗ ಬಸ್ ಚಾರ್ಜ್ ಏರ್ಸಿ ಗಂಡು ಮಕ್ಳು ಕುತ್ತಿಗೆ ಇಸ್ಕಾಕತ್ತೇನವ, ಹೆಣ್ಮಕ್ಳಿಗೆ ಕೊಡಕತ್ತೇನ, ಹೆಣ್ಮಕ್ಳು ಆಟ ಓಟ್ ಹಾಕ್ಯಾರ, ನಾವು ಹಾಕಿಲ್ಲ. ನಾವು ಇವಾಗ DK ಒಬ್ಬ ಮಾತಾಡ್ತಾನೆ, ಸಿದ್ದರಾಮಯ್ಯ ಒಬ್ಬ ಮಾತಾಡ್ತಾನೆ, ನಮ್ಗೆ ಹೊಲ ದುಡಿಯೋಕೆ ಆಳು ಸಿಗೋವಲ್ಲು, ಏನು ಹೇಳ್ಬೇಕು ಹೇಳು. ಹಂಗಾಗಿ ನೋಡಪ್ಪ, ಗ್ಯಾರಂಟಿ ಕೊಟ್ಟರೆ ನಮ್ಮ ಸರ್ಕಾರ ಲಕ್ಷಣ ಮಾಡ್ತೀವಿ. ಅದನ್ನು ಒಂದು 50,000 ರೂಪಾಯಿ ರೈತರಿಗೆ ಸೂಟ್ ಮಾಡಿದ್ರೆ ನಕ್ಕೊಂತ ಬೆಳೆದು ಕೊಡು, ಸಾಲಲ್ಲ ಅವ್ರಿಗೆ ಬೆಳೆದು ಅನ್ನ ಕೊಡ್ತೀವಿ ನಾವು. ಒಂದೇಳೆ ಮಳೆ ಆಗಲಿಲ್ಲ ಅಂದ್ರೆ ನಮ್ಗೆ ಅದು ಬಡ ಮಕ್ಕಳಿಗೆ ಒಂದು 50,000 ರೂಪಾಯಿ ನಮ್ಮ ಮನೆ ಬಾಳಕ್ಕಾಗತ್ತೆ, ಮತ್ತು ನಮ್ಮ ಲಗ್ನ ಮರ್ತಕ ಮತ್ತು ಬಡ್ಡಿ ಬಡ್ಡಿ ತೆಗೆದು ನಾವು ಹೊಲ ಮಾರ್ಬೇಕಾಗತ್ತೆ.
ಒಂದು ಸ್ವಲ್ಪ ವಿಚಾರ ಮಾಡಿ ರೈತ ಏನಾದರೂ ಒಂದು ವರ್ಷ ತನ್ನ ಮನೆಗೆ ಏನು ಬೆಳಿಬೇಕು ಅಷ್ಟೇ ಬೆಳೆದು ಮಾರ್ಕೆಟಿಗೆ ತರಲಾರ್ದಂತ ತನ್ನ ಮನೆ ನೋಡ್ಕೊಂಡಿದ್ದು ಬಿಟ್ರಿ, ಇವತ್ತಿಗೆ ಪ್ರಪಂಚನ ಅಲ್ಲೋಲ ಕಲ್ಲೋಲ ಆಗಿಬಿಡ್ತ್ರಿ. ತಮ್ಮ ತುಟ್ಟಿ ಬತ್ತಿ ಆಯ್ತು, ತಮ್ಮದಾಯ್ತು, ಒಕ್ಕೋರ್ಲಿಂದ ಕೈ ಎತ್ತಿ ಹೇಳಿಬಿಡ್ತಾರೆ ರೀ. ತಮ್ಮದೆಲ್ಲ ಇಮಿಡಿಯೇಟ್ಲಿ ಅನುಮೋದನೆ ಸಿಕ್ಬಿಡ್ತ್ರಿ. ರೈತ ಅಂತ ಅಂದ ಕೂಡಲೇ ಭಾಳ ತಾತ್ಸಾರ ಆಗ್ಬಿಡತ್ತೆ.
ರೈತನ ಮಾಲ್ ಬಂದಾಗ ರೇಟ್ ಕಡಿಮೆ ಮಾಡ್ತಾರೆ. ಹಾಂ, ಹಿಂಗೆ ಯಾಕೆ ಮಾಡ್ತಾರೆ ಅಂತ. ಈಗ ರೈತ ಬೆಳೆದು ಈಗ ಮಾರ್ಕೆಟಿಗೆ ತಂದಾಗ ಬೆಲೆ ಕಡಿಮೆ ಆಗುತ್ತೆ. ರೈತನ ಮಾಲ್ ಏನಿಲ್ಲಾಗ ಮಾರ್ಕೆಟ್ ರೇಟ್ ಜಂಪ್ ಆಗುತ್ತೆ. ಹಾಂ, ರೈತ ಕಡಿಮೆ ರೇಟಲ್ಲಿ ಕೊಟ್ಟು ಜಾಸ್ತಿ ತಾಣ ತೊಗೋಬೇಕಾದ್ರೆ ಜಾಸ್ತಿ ರೊಕ್ಕ ಕೊಟ್ಟು ತೊಗೋಬೇಕು.
MSP ಏನ್ರಿ ಐತೇನ್ರಿ?
ಅಂತ
MSP rate ಏನ್ರಿ?
ಆ ಥರ ಏನು ಇನ್ನೂ ಇದನ್ನ ಮಾಡಿಲ್ರಿ.
ಈಗ ಅವ್ರೇನು ಹೇಳ್ತಾರ ಆ ರೇಟ
ಅದ ಇದ್ರ ಮೇಲೆ ಮತ್ತೆ ಈಗ ಏನು ಮಾಡೋದು ಹೇಳ್ರಿ. ಮತ್ತು ರೈತರದ್ದು ಹೇಳ್ತಾರೆ ರೀ, ಬಟ್ ಹೆಂಗೈತೆ ಅಂದ್ರೆ ರೀ, ರೈತರ ಜೀವನ ಹೆಂಗೆ ಆಗ್ಬಿಡುತ್ತೆ ಅಂದ್ರೆ ಸರ, ಒಂದು ಎಕರೆ ಒಳಗೆ ನಾವು ಏನು ಬೆಳೆ ಬೆಳಿಬೇಕಂತ ಹೇಳಿ ನಾವು ತೀರ್ಮಾನಗಳು ಮಾಡಿ ಬೆಳೆಯಕ್ಕೆ ಹೋಗ್ಯವ್ರಿ. ಅದನ್ನು ಬೆಳೆಯೋದಕ್ಕಿಂತ ಖರ್ಚು ಜಾಸ್ತಿ ಆಗ್ಬಿಡತ್ತೆ ನಮ್ಗೆ. ಖರ್ಚು ಏನೈತೆ ನೋಡ್ರಿ, ಈಗ ಯಾವುದಂದ್ರೆ ಫರ್ಟಿಲೈಸರ್ಸ್, ಕೆಮಿಕಲ್ ಏನು ನಾವು ಎಲ್ಲ ಪ್ರತಿಯೊಂದು ಗೊಬ್ಬರ, ಎಣ್ಣೆ, ಬೀಜ, ಗೊಬ್ಬರ ಏನೈತ್ರಿ ಎಲ್ಲ ರೇಟ್ ಬೆಲೆಗಳು ಜಾಸ್ತಿ ಆಗ್ಬಿಟ್ಟವ್ರಿ. ಬೆಲೆಗಳು ಜಾಸ್ತಿ ಆಗಿಂದೆ ಅದನ್ನು ನಾವು ತಗೊಂಬಂದು ಎಲ್ಲ ಹಾಕ್ತೀವಿ ಕರೆಯವ್ರಿ. ಅದನ್ನು ಮೇಂಟೈನ್ ಮಾಡಿ ಎಲ್ಲ ಮಾಡಿ ಈಗ ಹೆಂಗಂದ್ರೆ ಈಗ ಆಳಿನ ಕೂಲಿನೂ ಜಾಸ್ತಿ ಆಗ್ಬಿಡತ್ತೆ ರೀ. ಆಲ್ರೆಡಿ ಆಳಿನ ಕೂಲಿ ಜಾಸ್ತಿ ಆಗೈತೆ ರೀ, ಮಷಿನರಿ ಎಲ್ಲ 1 to double ಆಗಿಬಿಡತ್ತೆ ಆಲ್ರೆಡಿ. ಈಗ ಎಲ್ಲ ಜಾಸ್ತಿ ಆಗೈತೆ ರೀ. ಬಟ್ ರೈತ ಬೆಳೆದಿರ್ತಕ್ಕಂಥ ಬೆಳೆಗೆ ಬೆಲೆ ಜಾಸ್ತಿ ಆಗಿಲ್ಲ ರೀ ಯಾವತ್ತಿಗೆ. ಹಾಂ, ಎಲ್ಲಿದ್ದಿದ್ದು ಅಲ್ಲೇ ಅದನ್ನ ರೈತ ಇನ್ನಾದ್ರೂ ಯಾಕೆ ಅಲ್ಲೇ ಅದನ್ನ ಅನ್ನೋದು ಅದೊಂದು ದೊಡ್ಡ ಒಂದು ಸಮಸ್ಯೆನೇ ಆಗ್ಬಿಡತ್ತೆ ರೀ. ಯಾವ ಸರ್ಕಾರ ಬಂದರೂ ಕೂಡ ರೈತರ ಪರವಾಗಿ ಯಾವುದೇ ಒಂದು ರೀತಿಯಿಂದ ಅನುಕೂಲಕರವಾದ ಒಂದು ಕಾನೂನು ಕಾಯ್ದೆ ತರ್ಬೇಕ್ರಿ. ಯಾಕೆ ತರ್ಬೇಕಂತ ಹೇಳಿದ್ವಿ ಅಂದ್ರೆ ದೇಶದ ಬೆನ್ನೆಲುಬು ರೈತರು. ಮಾತಿನಾಗ ಅಷ್ಟೇ ಉಳ್ಕೊಂಬಿಡತ್ರಿ ಅದು. ದೇಶದ ಬೆನ್ನೆಲುಬು ರೈತ ಅಂತ ಹೇಳಿದ್ರಿ, ಮಾತಿನಾಗ ಅಷ್ಟು ಉಳಿದ್ಬಿಡತ್ರಿ. ನಮ್ಮ ಕಡೆಯಿಂದ ಏನು ಆಯ್ಕೆ ಆಗಿರ್ತಕ್ಕಂಥ ಸಂಸದರಾಯಿತು, ಈ ನಮ್ಮ ಪಾರ್ಲಿಮೆಂಟ್ನ ಶಾಸಕರಾಯಿತು, ಅವರು ರೈತರ ಪರವಾಗಿ ಏನಾದರೂ ಸ್ವಲ್ಪ ಧ್ವನಿ ಎತ್ತಿದ್ರೆ ಸರ ರೈತರಿಗೆ ಅನುಕೂಲ ಆಗುತ್ತೆ. ಧ್ವನಿ ಎತ್ತಬೇಕ್ರಿ. ನಾವು ಎಲ್ಲರೂ ಹೋಗೋಕ್ಕಾಗಲ್ಲ ಅಂತೇಳಿ ನಾವು ಪ್ರತಿನಿಧಿಗಳನ್ನ ಆಯ್ಕೆ ಮಾಡಿ ಕಳಿಸ್ತೀವಿ. ನಾವು ಪ್ರತಿನಿಧಿಗಳನ್ನ ಆಯ್ಕೆ ಮಾಡಿ ಕಳಿಸ್ತೀವಿ ಅಂದ ಹೊತ್ನ್ಯಾಗ ರೀ, ಅವರಲ್ಲಿ ರೈತರ ಪರವಾಗಿ ಬೇಡಿಕೆಗಳನ್ನು ಇಡ್ಬೇಕ್ರಿ. ರೈತರಿಗೆ ಅನುಕೂಲಕರ ಆಗಿರ್ತಕ್ಕಂಥ ವಾತಾವರಣ ಸೃಷ್ಟಿ ಮಾಡ್ಬೇಕ್ರಿ. ಈಗ ಹೆಂಗೆ ಆಗ್ಬಿಡತ್ತಂದ್ರೆ ರೈತರು ಹೊಲ್ದಾಗ ಬೆಳೆಯೋದ ಬೇಡಪ್ಪ ಅನ್ನೋ ಪರಿಸ್ಥಿತಿ ಬಂದು ನಿಂತ್ಬಿಟ್ಟನ್ರಿ. ಒಂದು ಸ್ವಲ್ಪ ವಿಚಾರ ಮಾಡಿ ರೈತ ಏನಾದರೂ ಒಂದು ವರ್ಷ ತನ್ನ ಮನೆಗೆ ಏನು ಬೆಳಿಬೇಕು ಅಷ್ಟೇ ಬೆಳೆದು ಮಾರ್ಕೆಟಿಗೆ ತರಲಾರ್ದಂತ ತನ್ನ ಮನೆ ನೋಡ್ಕೊಂಡಿದ್ದು ಬಿಟ್ರಿ, ಇವತ್ತಿಗೆ ಪ್ರಪಂಚನ ಅಲ್ಲೋಲ ಕಲ್ಲೋಲ ಆಗಿಬಿಡ್ತ್ರಿ. ಹಾಂ, ರೈತ ಯಾವತ್ತಿಗೆ ಸ್ವಾರ್ಥ ಇಲ್ರಿ. ರೈತ ಏನಂದ್ರೆ ತನಗೆ ಎಷ್ಟೋ ಸಮಸ್ಯೆ ಅಲ್ಲಿ ದೇಶಕ್ಕೆ ಮಾತ್ರ ಒಳ್ಳೇದಾಗ್ಲಿ ಅಂತಲೇ ಬಯಸ್ತಾನೆ ರೀ ಇವತ್ತಿಗೆ.
ಅನ್ನ ಹಾಕ್ತಾ ಇರ್ತಾನ.
ಹಾಂ, ತನಗೆ ತಾನು ಹಾಕಿರೋ 1 ರೂಪಾಯಿಯನ್ನ 200 ರೂಪಾಯಿ ಆಗ್ಲಿ ಅಂತೇಳಿ ಪ್ರತಿಯೊಬ್ಬರು ಖರ್ಚು ಮಾಡಿರ್ತಾರಲ್ರಿ, ಪ್ರತಿಯೊಬ್ಬರು ಇನ್ವೆಸ್ಟ್ ಮಾಡ್ತಾರೆ.
ಹೌದು
ಆದ್ರೆ ಲಾಭ ನೋಡಿ ಇನ್ವೆಸ್ಟ್ ಮಾಡ್ತಾರೆ. ರೈತ ಏನು ಹಾಕ್ತಾನಲ್ರಿ, ಅದು ಲಾಭ ಆಗುತ್ತೋ ಇಲ್ಲೋ ಗೊತ್ತಿಲ್ಲ ರೀ ಅವಂಗೆ, ಆದರೂ ಬಿಡಂಗಿಲ್ಲ.
ಹೌದೌದು.
ರೈತರಿಗೆ ಯಾವುದೇ ಒಂದು ಬೆಳೆದ ಪರಿಹಾರ ಆಯ್ತು ಅಥವಾ ನಿಗದಿತ ಬೆಂಬಲ ಬೆಲೆ ಕೊಡ್ರಿ ಅನ್ನೋದಾಯ್ತು, ಇಂಥದನ್ನೆಲ್ಲ ಬೇಡಿಕೆ ಇಡ್ರಿ ಅಂತಂದ್ರೆ ನಾವು ಹೇಳ್ತೀವಿ, ಎಲ್ಲ ಮಾಡ್ತೀವಿ ರೀ. ಈಗ ಎಕ್ಸಾಮ್ ಹೆಂಗಂದ್ರೆ ರೀ, ತಮ್ಮ ತುಟ್ಟಿ ಬತ್ತಿ ಆಯ್ತು, ತಮ್ಮದಾಯ್ತು, ಒಕ್ಕೋರ್ಲಿಂದ ಕೈ ಎತ್ತಿ ಹೇಳಿಬಿಡ್ತಾರೆ ರೀ.
ಪ್ರತಿಭಟನೆಗಳು ಮಾಡ್ತಾರೆ ರೈತರು.
ತಮ್ಮದೆಲ್ಲ ಇಮಿಡಿಯೇಟ್ಲಿ ಅನುಮೋದನೆ ಸಿಕ್ಬಿಡುತ್ತೆ ರೀ.
ಜಾಸ್ತಿ ಬೇಕು. ಹೌದೌದು
ರೈತ ಅಂತ ಅಂದ ಕೂಡಲೇ ಭಾಳ ತಾತ್ಸಾರ ಆಗ್ಬಿಟ್ಟೈತಿ. ರೈತ ಅಂದ್ರೆ ಹೆಂಗಂದ್ರೆ ರೀ, ಒಟ್ಟು ಒಂಥರ ಹಿಂದಿಲಿಂದ ಹಂಗೆ ಬಂದೈತ್ರಿ, ಈಗಿನ ಹಂಗೆ ಐತ್ರಿ, ಮುಂದಿನ ಹಂಗೆ ಇಡ್ಬೇಕಂತ ಮಾಡಿಬಿಟ್ರೆ ರೈತರನ್ನ ಒಟ್ಟು. ಹೆಂಗಂದ್ರೆ ರೈತರಿಗೆ, ರೈತರ ಮಕ್ಕಳಿಗೆ
ಸರ್, ಇದಕ್ಕೆಲ್ಲ ಮೂಲ ಕಾರಣ ಸರ್ ರೈತ ಸಂಘಟನೆ ಆಗ್ತಾ ಇಲ್ಲ ಅಂತ.
ರೈತ ಸಂಘಟನೆ ಆಗ್ತಾ ಇಲ್ಲ ಅಂತ ಅನ್ನಕ್ಕಿನ್ನಾರ ಸರ, ರೈತ ತನ್ನ ಹೊಲ್ದಾಗ ತಾನು ಬೆಳ್ಕೊಂಡು ತಾನು ಇದನ್ನೆಲ್ಲ ಮಾಡ್ಕೊಂಡು ಬಂದು ಸಂಘಟನೆ ಮಾಡಿ ತಾನು ಬೆಳೆದಿರೋ ಬೆಲೆಗೆ ಹೋರಾಟ ಮಾಡಿ ಬೆಲೆ ತೊಗೊಳಂಥ ಪರಿಸ್ಥಿತಿ ಬಂದ್ಬಿಡತ್ರಿ. ಈಗ ಹೋರಾಟ ಮಾಡ್ಬೇಕಾಗೈತಿ, ಬೆಳೆದಿರೋ ಬೆಳೆಗೆ ಬೆಲೆ ಕೊಡ್ರಿ ಅಂತೇಳಿ ಹೋರಾಟ ಮಾಡ್ಬೇಕಾಗೈತ್ರಿ. ಒಂದು ಚಾಕ್ಲೇಟಿಗೆ MRP ಐತ್ರಿ, ಒಂದು ಚಾಕ್ಲೇಟಿಗೆ, ಹಾಂ, ಒಂದು ಚಾಕ್ಲೇಟಿಗೆ MRP ಐತ್ರಿ.
ಹಾ, ಅದಕ್ಕೆ ಒಂದ್ ಚಾಕ್ಲೇಟ್ಗೆ MRP ಐತಿ.
ಮತ್ತು ರೀ ಹಾಂ, ಇಲ್ಲಿ ನೋಡ್ರಿ, ರೈತರ ಮಾಲ ಬೀದಿ ಒಳಗೆ ಬಿದ್ದಿರ್ತಾವ್ರಿ.
ತಾ ಬೆಳೆದ ಬೆಳೆಗೆ
ಎಂತೆಂಥವು ಕೆಲವೊಂದಿಷ್ಟು ಇರ್ತಾವ್ರಿ, ಅವೆಲ್ಲ ದೊಡ್ಡ ದೊಡ್ಡ ಇದ್ರೊಳಗೆ AC ಒಳಗೆ ಇರ್ತಾವ್ರಿ ಅವು. ಹಾಂ, ಹಾಗಾಗಿ ಸ್ವಲ್ಪ ಸರ್ಕಾರ ಈ ಕಡೆ ಗಮನ ಹರಿಸ್ಬೇಕ್ರಿ. ಸರ್ಕಾರ ಗಮನ ಹರಿಸಿ ದಯವಿಟ್ಟು ರೈತರಿಗೆ ಅನುಕೂಲಕರವಾಗಿರ್ತಕ್ಕಂಥ ಕಾಯ್ದೆ ಕಾನೂನು ತೊಗೊಂಬಂದು ಯಾವುದೇ ಬೆಳೆ ಇರಲಿ ಬೆಂಬಲ ಬೆಲೆ ಕೊಡಬೇಕು. ಕಷ್ಟದಾಗಿರ್ತಾನೆ ರೈತ, ಯಾವುದೇ ರೀತಿಯಿಂದ ಆದ್ರೂ ಕಷ್ಟದಾಗ ಅದನ್ರಿ. ಈಗ ಗ್ಯಾರಂಟಿ ಯೋಜನೆಗಳಿಗೆ ಇವ್ರಿಗೆ ರೊಕ್ಕ ಇರುತ್ತೆ ರೀ, ಗ್ಯಾರಂಟಿ ಯೋಜನೆಗಳಿಗೆ ರೊಕ್ಕ ಇರುತ್ತೆ, ರೈತರಿಗೆ ಕೊಡಕ್ಕೆ ರೊಕ್ಕ ಇರಂಗಿಲ್ಲ.
ರೈತನ ಖಾಲಿ ಕುಂತ್ ಕೊಡಿ ಅಂತ ಕೇಳತ್ತಿಲ್ಲ, ತನ್ನ ಬೆಲೆಗಳು ಕೇಳತ್ತಾನ.
ಬರ ಪರಿಹಾರ ಅಂತ ಇಲ್ಲ, ಅತಿವೃಷ್ಟಿ ಬಿಡುಗಡೆ ಮಾಡಂದ್ರೆ ಅದನ್ನ 6 ತಿಂಗಳ, 8 ತಿಂಗಳ, 10 ತಿಂಗಳ ಬರೇ ಆ ತೊಂದರೆ ಐತಿ, ಈ ತೊಂದರೆ ಐತಿ, ಆ ಪ್ರಾಬ್ಲಮ್ಮು ಈ ಪ್ರಾಬ್ಲಮ್ ಅಂತ ಹೇಳ್ತಾರೆ ರೀ. ಬಟ್ ಇಲ್ಲಿ ಹೆಂಗಂದ್ರೆ ನೋಡ್ರಿ, ಇಲ್ಲಿ
ಪ್ರಾಬ್ಲಮ್ ಇಲ್ಲ ಇದಕ್ಕೆ.
ಗ್ಯಾರಂಟಿ ಯೋಜನೆಗಳಿಗೆ ಎಲ್ಲ ಸುಮ್ಮನೆ ಹೋಗ್ಬಿಡ್ತಾರೆ ರೊಕ್ಕ.
ಇಲ್ಲಿ ಬೆಳೆ ಬೆಳೆಸಾಲೆಲ್ಲ ಸಿಕ್ಕತ್ರಿ.
ಹೇಳಿದಾರ್ರಿ, ಎಲ್ಲಿ ಬಂದೈತೆ ಹೇಳ್ರಿ, ಹೇಳಿದಾರ್ರಿ, ಬಂದೇ ಇಲ್ರಿ. ಒಂದು ಎಕರೆಕ್ಕೆ ಮಿನಿಮಮ್ ಅಂದ್ರೆ 15,000ರಿಂದ 20,000 ರೂಪಾಯಿ ಖರ್ಚು ಮಾಡ್ತೇನೆ ರೈತರ. 1,000 2,000 ಎದಕ್ಕಾಗತ್ತೆ ಹೇಳ್ರಿ? ಪರಿಹಾರ ಕೊಟ್ರೆ 1,000 2,000 ಎದಕ್ಕಾಗತ್ತೆ ರೀ? ಇವಾಗ ಒಂದು ಚೀಲ ಗೊಬ್ಬರ ತಂದ್ರೆ 1500 1800 ರೂಪಾಯಿ ಐತ್ರಿ.
ಒಂದ್ ಚೀಲ ಗೊಬ್ಬರ ಸಾಲ.
ಹಾಂ ರೀ, 1800 ರೂಪಾಯಿ ಐತ್ರಿ. ಅವ್ರು ಕೊಟ್ಟಿರೋದು ಪರಿಹಾರ ಒಂದು ಚೀಲ ಗೊಬ್ಬರಕ್ಕೆ ಆಗಲ್ಲ ರೀ. ಮತ್ತೆ ಹೆಂಗಾಗತ್ತೆ ಹೇಳ್ರಿ?
ಜನಪ್ರತಿನಿಧಿ ನಿಮ್ ಸಮಸ್ಯೆ ಗೊತ್ತಿಲ್ಲ ಅಂತ ಗೊತ್ತಿರಿ.
ಎಲ್ಲ ಗೊತ್ತಿರುತ್ತೆ ರೀ. ಅವರು ಉಣ್ತಕ್ಕಂಥದ್ದು ನಾವು ಬೆಳೆದಿರ್ತಕ್ಕಂಥ ಅನ್ನನ ರೀ, ಹೌದಿಲ್ಲ ರೀ? ಅವರು ನಾವು ಬೆಳೆದಿರ್ತಕ್ಕಂಥ ಅನ್ನ ಉಂಡಲೇನ ಅವರು ಬದುಕಕ್ಕೆ ದಾರಿ ಆಗೈತೆ ರೀ. ಇವತ್ತು ಏನು ಇರಲಿಲ್ಲ ಅಂದ್ರೆ ನಡಿತೈತೆ ರೀ, ತಿನ್ನಾಕ ಅನ್ನ ಇರಲ್ಲ ನಡೆಯಂಗಿಲ್ಲ ರೀ. ಒಂದು ಹೊತ್ತಿಗೆ ಉಪವಾಸ ಇರ್ತೀವಿ ಅಂತಂದ್ರೆ ರೀ, ಅದು ಏನ ಒಂದು ಹೊತ್ತು ಇರ್ಬೋದು ರೀ, ಬಟ್ ದಿನಂಪ್ರತಿ ಇರಕ್ಕೆ ಆಗಲ್ಲ ರೀ. ಅನ್ನ ಬೇಕಾರ್ರಿ, ಅನ್ನ ಬೇಕಂದ್ರೆ ಏನು ಬೇಕ್ರಿ? ರೈತ ಚೆನ್ನಾಗಿರ್ಬೇಕು ಫಸ್ಟ್. ರೈತರು ಬೆಳೆದಿರ್ತಕ್ಕಂಥ ಬೆಳೆಗೆ
ಸರ್ಕಾರ ಬೆಂಬಲ ಬೆಲೆ ಘೋಷಣೆ ಮಾಡ್ಲೇಬೇಕು.
ಮಾಡ್ಬೇಕ್ರಿ. ಯಾಕಂದ್ರೆ ಸೂಕ್ತ ಪರಿಹಾರ ಕೊಡ್ಲೇಬೇಕ್ರಿ. ಯಾಕಂದ್ರೆ ನೋಡ್ತೀರಿ ಸಮಸ್ಯೆ ಎಷ್ಟೇ ಆಗ್ಬಿಡತ್ತೆ ಈಗ. ಎಲ್ಲ ಅತಿವೃಷ್ಟಿ ಅನಾವೃಷ್ಟಿ ಆಗಿ ಬೆಳೆ ಅಲ್ಪ ಸ್ವಲ್ಪ ಬೆಳೆ ಬಂದೈತ್ರಿ. ಅಲ್ಪ ಸ್ವಲ್ಪ ಬೆಳೆ ಬಂದತ್ನೇ ರೀ, ಆ ಬೆಳೆಗೆ ಬೆಲೆನೇ ಇಲ್ಲಲ್ರಿ.
ಸರ್, ಯಾವ ಊರ ಯಜಮಾನ್ರ?
ನಮ್ಮದು ಬಾದಾಮಿ ತಾಲೂಕು, ಬಾಗಲಕೋಟೆ ಜಿಲ್ಲಾ.
ಬದಾಮಿ, ಬಾಗಲಕೋಟೆ ಜಿಲ್ಲಾ, ಬದಾಮಿ ತಾಲೂಕು.
ಒಟ್ಟ ಈಗ ನಮ್ಮ ಹೊಲ್ದಾಗ ದಗದಕ್ಕೆ ಯಾರೂ ಬರವಲ್ರು.
ಕಾರಣ ಏನ್ರಿ ಅದಕ್ಕೆ?
ಕಾರಣಕ್ಕೆ ಈಗೇನು ಬಸ್ ಚಾರ್ಜ್ ಫ್ರೀ ಮಾಡ್ಯಾರ, ರೇಷನ್ ಫ್ರೀ ಕೊಡಕತ್ಯಾರ, 2000 ಕೊಡಕತ್ಯಾರ. ನೀನು ಕೆಲ್ಸಕ್ಕೆ ಬರಂಗಿಲ್ಲ, ನಾವು ಆರಾಮ್ ಮನ್ಯಾಗ ಇರ್ತೀವಿ ಅಂತಾರೆ. ನಾವು ಹೊಲ ಹರಗಿ ಏನು ಕುಂದ್ರದಾಗೈತಿ ಮಿಷನಕ್ಕೆ ಕಬ್ಬು ಕಟ್ಸಿದ್ರ ಲಗಾಣಿಗೆ 10-10 ಸಾವಿರ ಕೇಳ್ತಾರೆ.
ಮೊದ್ಲು ಎಷ್ಟಿತ್ರಿ?
ಮೊದಲವ ಕಂಪ್ನಿಯಾರ ಒಂದು 2000 ಹಿಂಗೆ ಕೊಡ್ತಿದ್ವಿ ಪ್ರೇಮಕ್ಕೆ.
ಈಗ
ಈಗ 10,000 ಕೊಟ್ಟು ಕಡಿಸ್ಬೇಕಂದ್ರೆ 30,000 ಹೋತ್ ಮೂರು ಲಗಾಣಿಗೆ. ನಿಂತ 40 ಟನ್ ಮಾಡಿದ್ರು ಲಗಾಣಿ ಹಸ್ಯಾಕ 20 ಟನ್ ಬರೋದು, 15 ಟನ್ನು 20 ಟನ್ ಕಬ್ಬಿಂದು ಹಂಗೆ ಮಾಡಿದ್ರು. ಈ ಗೌರ್ಮೆಂಟ್ ಈಗ ಬಸ್ ಚಾರ್ಜ್ ಏರ್ಸಿ ಗಂಡು ಮಕ್ಳು ಕುತ್ತಿಗೆ ಇಸ್ಕಾಕತ್ತೇನವ, ಹೆಣ್ಮಕ್ಳಿಗೆ ಕೊಡಕತ್ತೇನ, ಹೆಣ್ಮಕ್ಳು ಆಟ ಓಟ್ ಹಾಕ್ಯಾರ, ನಾವು ಹಾಕಿಲ್ಲ. ನಾವು ಇವಾಗ DK ಒಬ್ಬ ಮಾತಾಡ್ತಾನೆ, ಸಿದ್ದರಾಮಯ್ಯ ಒಬ್ಬ ಮಾತಾಡ್ತಾನೆ, ನಮ್ಗೆ ಹೊಲ ದುಡಿಯೋಕೆ ಆಳು ಸಿಗೋವಲ್ಲು. ಏನು ಹೇಳ್ಬೇಕು ಹೇಳು? ನಾವು ಬಂದಿವ ಈಗ.
ಈಗ ದಿನಗೂಲಿ ಕೊಡ್ತಿರಲ್ಲ ಅವ್ರಿಗೆ, ಅದು ಜಾಸ್ತಿ ಆಗೈತ್ರಿ, ಅದೇನು ಕಡಿಮೆ ಆಗಿಲ್ಲ, ಅದು ಜಾಸ್ತಿ ಕೇಳತ್ತಾರ.
ಹಾಂ, ಅಲ್ಲ, ಈಗ ದಿನಗೂಲಿ ಕೊಡೋದು ಬೆಂಕಿ ಹಚ್ಚ ನಮ್ಗೆ ಆರಾಮ್ ಇರ್ತೀವಿ ಅಂತಾರ ಅವ್ರು. ಆಧಾರ್ ಕಾರ್ಡ್ ಆಗ್ಯಾವ, ಏನಾರ ಅಂದ್ಗಳು ನಮ್ಮ ಊರಿಗೆ ಹೋಕ್ಕಿ ನೋಡು.
2000 ರೂಪಾಯಿ ಸಿಗತೈತಿ.
ಹಾಂ, ಇನ್ನೇನು ಒಂದು ಮಾತು ಬೇಯಂಗಿಲ್ಲ. ಹೆಣ್ಮಕ್ಳು ಕಾಲು ಹಿಡ್ಕೊಂಡಂಗೆ ಬಂದೈತೆ ಗಂಡಸರ್ದು. ಈಗ ಅವಾಗ ತಿಳಿಬೇಕು, ಆಧಾರ್ ಕಾರ್ಡ್ ಬಂದ್ ಮಾಡಿ ಅದನ್ನ ರೈತರಿಗೆ ಸಾಲ ಸೂಟ್ ಮಾಡೋಣ ನೆನೆಸ್ತಾರ. ರೈತರಂದ್ರೆ ದೇಶದ ಬೆನ್ನೆಲುಬು. ಏನಿಲ್ಲ, ಅದೇ 2000 ರೂಪಾಯಿ ಕೊಡೋದಿತ್ತಲ್ಲ, ಸಿದ್ದರಾಮಯ್ಯ ಬಂದ್ ಮಾಡ್ಯಾನ. ರಾಜ್ಯ ಸರ್ಕಾರ ಕೊಡ್ತಿತ್ತು 2000, ಮೋದಿ 6000 ಕೊಡ್ತಿದ್ರು. ಅದು ಏನಾದ ರೈತರಿಗೆ ಅನುಕೂಲ ಆಕಿತ್ತು ಎಲ್ಲರಿಗೂ. ಇವ ಅದನ್ನ ಯಾಕೆ ಬಂದ್ ಮಾಡ್ಬೇಕು? ಅವ್ರು ಮಾಡಿದ್ದು ಯಾಕೆ ಗೆದ್ದು ಬಂದಾನಲ್ಲಿ, ಹೆಣ್ಮಕ್ಳಿಗೆ ಕೊಟ್ಟಾನ, ಇವಾಗ ಗೆದ್ದು ಬಂದಾನ. ಹಿಂಗಾಗೈತಿ, ಮುಗಿಸ್ಬಿಡ್ರಿ ಸಾಕು, ಕೈ ಮುಗಿತೀವಿ.
ಸರ್, ಇನ್ನೊಂದು
ಎಲ್ಲ ಕೇಳಿವಿ, ಅವ್ರಿಗೆ ಗ್ಯಾರಂಟಿ ಕೊಟ್ಟಿವಲ್ಲ. ಬ್ಯಾಳಿದ್ರಾಗ ನಮ್ಮ ತಗರಿ 8,000 ತೊಗೊಂತಾರ, ಬ್ಯಾಳಿ 150 ರೂಪಾಯಿ ಮಾಡ್ಯಾರ. 150 ರೂಪಾಯಿ ಕೆಜಿ ಬ್ಯಾಳಿ ಮಾರ್ಯಾರ.
ಹೇಳ್ದಂಗ ಒಂದ್ ಬಿಸ್ಕೆಟ್ ಆಗ್ಲಿ ಒಂದ್ ಜರಡ್ ತರಕ್ ಹೋದ 5 ರೂಪಾಯಿ 10 ರೂಪಾಯಿ ಫಿಕ್ಸ್ ರೇಟ್ ಇರ್ತೈತಿ.
ಆಯ್ತು ರೀ,
ರೈತನ ಬೆಳೆಗೆ ಯಾಕೆ ಫಿಕ್ಸ್ ರೇಟ್ ಆಗ್ತಾ ಇಲ್ಲ?
ಅದ ರೀ, ಅವ್ರ ಗೌರ್ಮೆಂಟ್ಗೆ ಗ್ಯಾರಂಟಿ ಕೊಡಕ್ಕೆ ರೊಕ್ಕ ಒಂದ್ಸಕ ಆಗವಲ್ತು.
ದಲ್ಲಾಳಿಗಳು ಜಾಸ್ತಿ
ಈಗ ಎಲ್ಲರ ಮ್ಯಾಗು ಟ್ಯಾಕ್ಸ್ ಇನ್ಕಮ್ ಮಾಡತ್ತಾರ, ಮತ್ತು ರೈತರು ಏನು ಮಾಡೋಣ ನಾವು? ನಮ್ಮ ತೊಗೊಳೋದು ಅವ್ರ ಹೆಣಕ್ಕೆ ಬಡಿಯೋದು. ಅದಕ್ಕೆ ಗ್ಯಾರಂಟಿ ಕೊಟ್ರಲ್ಲ, ಅವ್ರಿಗೆ ಅನುಕೂಲ ಆಗೈತಿ.
ನೀವು ಎಷ್ಟು ತಂದು ಚೀಲ ಅಂದ್ರಿ?
ನಾವು 110 ಚೀಲ ತಂದೀವಿ, 4 ಮಂದಿ.
ಹೆಂಗೈತ್ರಿ ಹೆಂಗೈತ್ರಿ?
ಯಾವ ಹಣೆ ಬರೋದು ಇನ್ನೂ ಗೊತ್ತಿಲ್ಲ.
ನೀವು ದುಡ್ಡು ತಗೊಂಡ್ ಹೋಗ್ತಿರೋ ಇಲ್ಲ ಪೂರ ಬಾಡಿಗೆ ಮಾಡ್ಕೊಂಡು ಹಂಚಕ್ಕಿರೋ?
ಇಲ್ಲ, ತೊಗೊಂಡು ಹೋಕ್ಕೀವಿ ಮನ್ಯಾಗ. ನಮಗೂ ಲಗ್ನ ಮುಹೂರ್ತ ಮಕ್ಕಳಿಗೆ ಏನು ಅವ್ರವ್ರ ಅನುಕೂಲ.
ಅಲ್ಲಲ್ಲ, ನಿಮ್ದು ಇನ್ಕಮ್ ಐತೋ ಏನಾದ್ರ ಅಷ್ಟು ಕಷ್ಟ?
ಇನ್ಕಮ್ ಇದ್ದಲ್ಲೇ ಬಂದೀವಿ, ಇನ್ಕಮ್ ಇಲ್ಲ ಬಂದಿಲ್ಲ. ಆದ್ರೆ ಕಷ್ಟ ಬಿಟ್ರ ರೈತರು. ಆಳು ಹೋಳು ಪಗಾರ ಕೊಟ್ಟು ಏನೋ ಒಂದು 10-20 ಸಾವಿರ ಉಳಿತಾವೆ.
ಅದ್ರ ತಕ್ಕ ರೇಟ್ ಇಲ್ಲ ಅಂತ.
ಅದ್ರ ತಕ್ಕ ರೇಟ್ ಅಂತೂ ಇಲ್ಲ. ಹೋದ ಸರ 50,000 40,000, ಈಗ 20-22 ಸಾವಿರ ಲೇಸ್ಟ್, 30,000 ಲಾಸ್ಟ್ ಅಂದಾರ. ಇವತ್ತು ಏನಾಗುತ್ತೆ ಗೊತ್ತಿಲ್ಲ.
ಇದ ಫಸ್ಟ್ ಬಂದಿದ್ದು ಎಲ್ಲ ರೈತರು.
ಜನರಿಂದ ಆಯ್ಕೆ ಆದಂತ ಈಗ ಸರ್ಕಾರ ಇದೆಯಲ್ಲ, ಜನರಿಗಾಗಿ ಆಡಳಿತ ನಡೆಸ್ಬೇಕು ಹೊರತು ಈಗ ಫ್ರೀ ಕೊಡ್ತೀವಿ ಅಂತ ಹೇಳಿ ನಾವು ನಮ್ಗೆ ಆರಿಸ್ತೀವಿ.
ಹಾಂ, ತಮ್ಮ ಸ್ವಾರ್ಥಕ್ಕಾಗಿ ಸರ್ಕಾರ ಮಾಡ್ಕೊಂಡಾರ ಅವ್ರು. ಗ್ಯಾರಂಟಿ ಮಾಡಿ ತಮ್ಮ ಸ್ವಾರ್ಥಕ್ಕೆ ಮಾಡ್ಕೊಂಡ್ರ. ಯಾವ ಸರ್ಕಾರ ಆದ್ರು ತಮ್ಮ ಸ್ವಾರ್ಥಕ್ಕೆ ಅದಾರ ಎಲ್ಲರೂ. BJP ಆತು, ಕಾಂಗ್ರೆಸ್ನವ್ರಂತೂ, ಇವು ಒಟ್ಟರು ತಮ್ಮ ಸ್ವಾರ್ಥಕ್ಕೆ ಅದಾರಪ್ಪ, ರೈತರಿಂದ ಯಾರೂ ಇಲ್ಲ.
ಯಾವುದೇ ಪಕ್ಷ
ಈಗ ಇವ್ರು ಮಾಡ್ಯಾರಲ್ಲ, ಅವ್ರ ಮುಂದೆ BJP ಅಂತಾರಲ್ಲ, ಅವರು ಮಾಡ್ತಾರೆ ಫ್ರೀ ಅಂತೇಳಿ. ಮುಂದೆ ನಾ ಅವ್ರು ಮಾಡಿ ಇವ್ರು ಮಾಡಿ, ಹಾಂ, ಅವ್ರು ಮಾಡ್ಯಾರ, ಇವ್ರು ನೋಡಿ ಅವ್ರು ಮಾಡ್ಯಾರ.
ಮಹಾರಾಷ್ಟ್ರ ಕೊಟ್ಟದ ಈಗ ಫ್ರೀ ಅಂತ.
ಈಗ ಮುಂದೆ ನಮ್ಮ ಹೊಲ್ದಾಗ ತೆಗದಕ್ಕೆ ಯಾರು ಬರೋವಲ್ರು. ಒಂದು ಕಳೆಯಕ್ಕೆ ತೆಗಿಯಕ್ಕೆ 400 ರೂಪಾಯಿ ಪಗಾರ ಆಗ್ಯಾವ, ಬರೋವಲ್ರು.
ಆದ್ರೂ ಸಿಗ್ತಾ ಇಲ್ಲ, ಆಳ್ ಸಿಗ್ತಾ ಇಲ್ಲ.
ಇಲ್ಲ, ಅದು ಹೊಲ ಏನು ಮಾಡೋಣ ಹೇಳು? ಈಗ ನಾವ ಇದ್ದಾರ ಹೊಲ ಏನಿದಿಲ್ಲ, ನಾವು ರೈತರ ಮಕ್ಳು ರೈತರಾಗಿ ದುಡಿತೀವಿ.
ಮನಿ ಮಂದಿರ ಹೋಗಿ ನಿಂತ್ಕೋಬೇಕು.
ಮನೆ ಮಂದಿ ಮಾಡೋದು ಮತ್ತೆ ಒಬ್ಬಿಬ್ಬರನ್ನ ಕರ್ಕೊಂಡು ಮಾಡ್ಕೊಳೋದು. ಮತ್ತು ಅವ್ರು ಚೈನ್ ಹೊಡ್ಯಾಕ ನಿಂತಾರ ಈಗ ಧರ್ಮಸ್ಥಳ, ಬೆಂಗಳೂರು, ಮೈಸೂರು.
ಫ್ರೀ ಇದೆ ಬಸ್ ಐತಲ್ಲ ಈಗ.
ಮತ್ತು ಅವರಿಗೆ ಗಂಡು ಮಕ್ಳು ರೊಕ್ಕ ಕೊಟ್ರೆ ನಿಂದಿರ್ತೀವಿ ನಾವು. ಮೊನ್ನೆ ಧರ್ಮಸ್ಥಳಕ್ಕೆ ಹೋಗಿದ್ನೇನ, ಕಂಡಕ್ಟರ್ಗೆ ಹೇಳ್ತಾರ ಅವ್ರು, ನಂಗೆ ಹೆಣ್ಮಕ್ಳು ಮಕ್ಳು ಕುಂದ್ರಂಗಿಲ್ಲ ರೀ ಇವರು, ಎಬ್ಬಸ್ರಿ, ನಾವು ರೊಕ್ಕ ಕೊಟ್ಟು 500. ಅವ್ರು ಏನೂ ಇಲ್ಲ, ಹೆಣ್ಮಕ್ಳಿಗೆ ಇಲ್ಲ ಅಂತ ಅವ್ರಿಗೆ ಯಾವ ಕಂಡಕ್ಟ್ರ ಕುಂತಿರ ಕುಂದ್ರ, ಕುಂದಿರ್ಲಿಲ್ಲ ಅಂದ್ರೆ ನಿಮ್ಮ ಮನಿ ಬಸ್ ಅಲ್ಲ, ಅದ್ರ ರೊಕ್ಕ ಕೊಟ್ಟಾರ ಅವ್ರು, ನೀ ಹೆಣ್ಮಕ್ಳು ಮಕ್ಳು ಕುಂದ್ರಕ್ ಒಳ್ಳಾಕಿ ಕಿಟಕಿನೇ ಬೇಕಂತ ಆಕಿಗೆ, ಕಿಟಕಿ ಮಗಲ ಬೇಕು, ನೀ ಕುಂದಿರ್ಬೇಡ ಅಂತಾಳ ನಮಗೆ. ಆಗಿದ್ದ ಪರಿಸ್ಥಿತಿ ಇದು. ಗ್ಯಾರಂಟಿ ಕೊಟ್ಟು ಅದಕ್ಕಪ್ಪ ಹೆಂಡ್ರನ್ನ ಹುಡುಕಾಡಕ್ಕೆ ಹಚ್ಚು ಸರ್ಕಾರ ಆಗೈತಿ ಇದು. ಬಸ್ ಟಿಕೆಟ್ ಕೊಟ್ಟು ಮತ್ತೆ ಈಗ ಬಸ್ದಾರ ಮಾಡ್ಯಾರ. ನಾವು ದಿನನಿತ್ಯ ಕಾಯಿಪಲ್ಲೆ ಒಯ್ಯಾರ ಹೋಗ್ಕೋಬೇಕು ಅವ್ನ ಹೆಸರ್ಲೆ ಲಾಭ ಲಾಭ ನಿಂತು. ಯಾಕೆ ದಿನ ಒಂದಕ್ಕೆ ಏನು ಮಾಡಿ 100ಕ್ಕೆ 15 ರೂಪಾಯಿ ಏರ್ಸನ.
ಈಗ ನಾಳೆ ಚಲೋ ಆಗತ್ತೆ.
ನಾನು ಚಲೋ ಆಗ್ಯಾರ ಮತ್ತೆ ಪ್ರತಿಭಟನೆ ಮಾಡ್ತೀವಿ ನಾವು, ಬಿಡ್ತೀವಣ್ಣ ಹಿಂದೆ.
ಒಟ್ಟು ಹಿಂಗೆ ತಗೋಬೇಕಲ್ಲ ನಾವು.
ಮತ್ತೆ ಏನು ತೊಗೊಂತೀವಿ, ಮತ್ತು ಅವ್ರು ತೊಗೊಂಡ್ರ ಚಲೋ, ತೊಗೊಲಿಕ್ಕಂತ ನಿಮ್ಮ ಹೆಂಡ್ರಿಗೆ ಗ್ಯಾರಂಟಿ ಕೊಡ್ತೀವಿ ಅಂತ ಹೋಗ್ಕೊಂತಾರ, ಹೋಗ್ಕೊಂತ ಹೋಗೋಣ. ಅವರು ತಪ್ಪು, ಮತ್ತೆ 2000 ಹಾಕ್ತಾರಲ್ಲ, ನಿಮ್ಗೆ ತೊಗೊಂತೀವಿ ಅವ್ರಿಗೆ ಕೊಡ್ತೀವಿ. ಮತ್ತು ಅದಕ್ಕಪ್ಪ ಇದು ರೈತರದ್ದು ಹಿಂಗೈತೆ ಸಾವ್ಕಾರ. ಎಲ್ಲ ಸರ್ಕಾರ ಒಂದ, ಇವರು ಮ್ಯಾಗ ಅವ್ರ ತಳಗ, ನಾವು ಯಾವ ಸರ್ಕಾರನೂ ಎತ್ತಿಡಂಗಿಲ್ಲ. ನಮ್ಮ ರೈತರಿಗೆ ನಮ್ಗೆ ಅನುಕೂಲ ಇಲ್ಲ ನೋಡಪ್ಪ.
ಅನುಕೂಲ ಏನಾಗ್ಬೇಕು, ಏನಾಗ್ಬೇಕು ಹೇಳ್ರಿ, ಸರ್ಕಾರ ಏನ್ ಮಾಡ್ಬೇಕು?
ಈಗ ನಮಗೆ ಈಗ ನೋಡು, ಗ್ಯಾರಂಟಿ ಇದನ್ನ ಬಸ್ ಟಿಕೆಟ್ ಬಂದ್ ಮಾಡು ತಮ್ಮಲ್ಲೇ ಹೇಳಕತ್ತಾರ. ಈಗ ಒಂದೊಂದ ಬಂದ್ ಮಾಡೋಣ ಅಂತಾರ. ಒಬ್ಬೊಬ್ರು ಜಾರಕಿಹೊಳಿ ಒಂದು ಮಾತಾಡ್ತಾನ, ಬಂದ್ ಮಾಡ್ಬೇಕಂತಾನ. ಈಗ ಅವ್ರಿಗೆ ಇನ್ಕಮ್ ಇಲ್ಲಲ್ಲ, ಇನ್ನೊಬ್ಬ ಒಂದು ಮಾಡ್ತಾನ. ಹಂಗಾಗಿ ನೋಡಪ್ಪ, ಗ್ಯಾರಂಟಿ ಕೊಟ್ಟ ನಮ್ಮ ಸರ್ಕಾರ ಲುಕ್ಸಾನ್ ಮಾಡ್ತೀವಿ. ಅದನ್ನ ಒಂದು 50,000 ರೂಪಾಯಿ ರೈತರಿಗೆ ಸೂಟ್ ಮಾಡಿದ್ರೆ ನಕ್ಕೊಂತ ಬೆಳೆದು ಕೊಡು, ಸಾಲಲ್ಲ ಅವ್ರಿಗೆ ಬೆಳೆದು ಅನ್ನ ಕೊಡ್ತೀವಿ ನಾವು. ಒಂದೇಳೆ ಮಳೆ ಆಗಲಿಲ್ಲ ಅಂದ್ರೆ ನಮ್ಗೆ ಅದು ಬಡ ಮಕ್ಕಳಿಗೆ ಒಂದು 50,000 ರೂಪಾಯಿ ನಮ್ಮ ಮನೆ ಬಾಳಕ್ಕಾಗತ್ತೆ. ಮತ್ತು ನಮ್ಮ ಲಗ್ನ ಮರ್ತಕ ಮತ್ತು ಬಡ್ಡಿ ಬಡ್ಡಿ ತೆಗೆದು ನಾವು ಹೊಲ ಮಾರ್ಬೇಕಾಗತ್ತೆ.
ಇವತ್ತಿಗೆ ಅದ್ರ ಮೆಣಸಿನ್ಕಾಯಿ ರೇಟ್ ಬರವಲ್ರಿ. ನೀವು ರೈತರು,
ಹ್ಞೂ ರೀ, ಹ್ಞೂ ರೀ,
ಈಗ ಯುವಕರಾಗಿ ನೀವು ರೈತಾಪಿ ಕೆಲಸಕ್ಕೆ ಈಗ ಅಜ್ಜಾರೆಲ್ಲ ಬಂದು ಹೇಳಿದ್ರು, ತಮ್ಮ ಸಮಸ್ಯೆ ಎಲ್ಲ ಹೇಳಿದ್ರಿ.
ಹ್ಞೂ ರೀ.
ಈ ಸಮಸ್ಯೆ ಆಲಿಸಿ ಸಾಕಷ್ಟು ಯುವಕರು ಬರ್ತಾ ಇಲ್ಲ ರೈತಾಪಿ ಕೆಲಸಕ್ಕೆ.
ಯಾಕಂತಂದ್ರೆ ಈಗ ಕನ್ಯೆ ಸಿಗ್ತಾ ಇಲ್ಲ, ಅದೊಂದು. ಈ ರೈತರಿಗೆ ಹೊಲ ಮನೆ ಮಾಡ್ಬೇಕಂತಂದ್ರೆ ಕನ್ಯೆ ಕೊಡ್ತಾ ಇಲ್ಲ. ಅದಕ್ಕೋಸ್ಕರ ಯುವಕರು ಸಿಟಿಗೆ ಕೆಲ್ಸಕ್ಕೆ ಹೊಂಟಾರೆ.
ಇದೊಂದು ಈಗ
ಅಲ್ಲಿ ಕೆಲ್ಸಕ್ಕೆ ಹೋದ್ರೂ 15,000 ರೂಪಾಯಿ ಪೇಮೆಂಟ್, ಬಾಡಿಗೆಗೆ ಕಟ್ಟಕ್ಕೆ ಆಗ್ತಾ ಇಲ್ಲ. ಅದೆಲ್ಲ ದುಡ್ಡು ಖರ್ಚು ಮಾಡಿ ಭಾಳ ಒಂದು 4-5 ಸಾವಿರ ರೂಪಾಯಿ ಉಳಿಬೇಕಾದ್ರೆ ಭಾಳ ಆಗಿದೆ.
ಭಾಳ ಐತಿ,
ಹಾಂ, ಅದನ್ನ ತಂದೆ ತಾಯಿ ಜೀವನಕ್ಕೆ ಸಾಗ್ತಾ ಇಲ್ಲ.
ಸಾಲವಲ್ದು. ಅದ್ರ ಜೊತೆಗೆ ಈಗ ಎಲ್ಲ ರೇಟ್ ಜಾಸ್ತಿ ಆಗ್ಯಾವ ಈಗ.
ಹಾಂ, ಎಲ್ಲ ರೇಟು ಜಾಸ್ತಿ ಆಗಿದೆ. ಎಣ್ಣೆ ರೇಟ್ ಜಾಸ್ತಿ ಆಗೈತೆ ರೀ, ಬೇಳೆ ರೇಟ್ ಹಾಂ ಜಾಸ್ತಿ ಆಗತ್ತೆ ಅಂತ ರೀ.
ಆಮೇಲೆ ಈಗ ನಾಳೆಯಿಂದ ಬಸ್ಸಿಂದ ಟಿಕೆಟ್ ದರ ಜಾಸ್ತಿ ಆಗತ್ತೆ. ಈಗ ಎಲ್ಲ ಕಡೆ ಜಾಸ್ತಿ ಆಗಿದೆ. ನಿಮ್ಗೆ ಇನ್ಕಮ್ ಡಬಲ್ ಆಗ್ತಾ ಇದೆ, ಇದ್ದಷ್ಟೇ ಇದೆ ಇನ್ಕಮ್,
ಇನ್ಕಮ್ ಇದ್ದಷ್ಟೇ ಇದೆ ರೀ, ಖರ್ಚು ಜಾಸ್ತಿ ಆಗ್ತದೆ ರೀ.
ಖರ್ಚು ಜಾಸ್ತಿ ಆಗ್ತಾ ಉಂಟು.
ಹಾಂ, ಯಾವುದೂ ಇಲ್ಲ.
ಅದರಿಂದ ಯಾವುದೇ ಉಳಿತಾಯಗಳು ಆಗ್ತಾ ಇಲ್ಲ. ಈಗ ಸರ್ಕಾರ ಏನು ಮಾಡ್ಬೋದು? ಈಗ ಯುವಕರಾಗಿ ನೀವು ಏನು ವಿಚಾರ ಐತಿ ನಿಮ್ದು? ಈ ಥರ ಮಾಡಿದ್ರೆ ನಮ್ಗೆ ಅನುಕೂಲ ಆಗುತ್ತೆ ಅಂತ. ಆಮೇಲೆ ಈಗ ಫರ್ಟಿಲೈಸರ್ಸ್ ಅದೆಲ್ಲ ರೇಟ್ ಕಡಿಮೆ ಆಗ್ಬೇಕು
ಎಲ್ಲ ರೇಟ್ ಕಡಿಮೆ ಆಗ್ಬೇಕು, ರೈತರ ಬೆಂಬಲ ಬೆಲೆ ಹೆಚ್ಚು ಮಾಡ್ಬೇಕು. ಇವನ್ನೆಲ್ಲ ಮಾರ್ಕೆಟಿಗೆಲ್ಲ ಮೆಣಸಿನ್ಕಾಯಿ ನೋಡ್ರಿ, ಹೋದ ಸಲ ಈ ವರ್ಷ ಅಂತೂ ಕನಿಷ್ಠ 15-16 ಸಾವಿರ ರೂಪಾಯಿ ಮಾರ್ತಾ ಇದೆ.
ಇವೆಲ್ಲ ಮಾರ್ಕೆಟ್ ಹೆಚ್ಚಾಗ್ಬೇಕು. ಏನು ಹೋದ ವರ್ಷ ಬೇಸಿ ಈ ವರ್ಷ ಅಂತೂ ಭಾಳ ಸಿಂಪ್ರ ಐತಿ.
ಹೊಲಮನೆ ಖರ್ಚು 30-32 ಸಾವಿರ ರೂಪಾಯಿ ಖರ್ಚು ಬರ್ತದೆ, ವರ್ಷಕ್ಕೆ ಖರ್ಚು ಬರ್ತಾ ಇದೆ.
ಏನ್ ಮಾಡೋದ್ರಿ,
ಭಾಳ ಎಕರೆಗೆ 4 ಕ್ವಿಂಟಲ್ 5 ಕ್ವಿಂಟಲ್ ಮೆಣಸಿನ್ಕಾಯಿ ಬರ್ತೈತಿ.
ಭಾಳ ವಜೆ ಐತಿ ಇದು.
ಖರ್ಚು ಭಾಳ ಐತಿ ರೈತರಿಗೆ ಜೀವನ.
ಇದಾಗಿ ಜೀವನ. ಅಂದ್ರೆ ಈಗ ಆಲ್ಮೋಸ್ಟ್ ಈಗ ರೈತರು ಹುರುಪ್ಲಿ ಬರ್ತಾರೆ ಮಾಡ್ಬೇಕಂತ ಹೇಳಿ, ಒಂದ್ ಎರಡು ವರ್ಷ ನುಕ್ಸಾನ್ ಆದ ಕೂಡಲೇ
ಮಾಡ್ಬೇಕಂತ ಬರ್ತಾರೆ, ಅದ್ರ ತಕ್ಕ
ಇದು ಬೆಳೆದು ಸರ ಬೆಳೆದ್ರು ಮಾಡ್ಬೇಕು, ಬೆಲೆ ಬೆಳಿಲ್ಲ ಅಂದ್ರು ಮಾಡಬೇಕು.
ಮತ್ತೆಲ್ಲ ಬಿಡ್ತಾರ, ಮತ್ತೆ ವಾಪಸ್ ತಮ್ಮ ದುಡಿಮೆಗೆ
ರೈತನ ತಗದದು ಹೆಂಗಿದ್ರು ಮತ್ತು ಅವರು ಮಾಡಬೇಕಲ್ರಿ.
ಎಲ್ಲಿ
ತುಟ್ಟಿ ಹಾಳದ ಅಂದ್ರೆ ಬಿಡಕ್ಕೆ ಬರಲ್ಲ, ಬೀಜನು ಹಾಕುದ, ಗೊಬ್ಬರ ಹಾಕುದ, ಅಟ್ ಬೆಲೆ ಸಿಕ್ಕರೆ ಅಟ್ ಅನುಕೂಲ ಆಗತ್ತ. ಬೆಲೆ ಸಿಗಲಿಲ್ಲ ಅಂದ್ರೆ ಮತ್ತೆ ರೈತಗೆ ತೊಂದ್ರೆನಲ್ರಿ.
ಹಂಗಂತ ಬಿಡಂಗಿಲ್ಲ ಮತ್ತೆ ಮತ್ತೆ
ಮತ್ತು ಬಿಟ್ರೆ ರೈತ ಅಂದ್ರೆ ನಿಂದಿರ್ತೈತ್ರಿ. ಮತ್ತೆ ಹೆಂಗೆ ಬಿಡಕ್ಕೆ ಬರುತ್ತೆ ಹೇಳ್ರಿ.
ಈಗ ನಮ್ಮ ದೇಶದ ಬೆನ್ನೆಲುಬಾಗ ರೈತ ಅದ.
ರೈತ ಅಂತ ತಗ ಹೆಸರಿಗೆ ಹೇಳ್ರಿ.
ರೈತರಿಗೆ ಯಾಕೆ ಅನುಕೂಲ ಮಾಡ್ತಾ ಇಲ್ಲ?
ಹಾಂ, ಅವಕ್ಕೆಲ್ಲ ಬೆಂಬಲ ಬೆಲೆ ಸಿಗುವಂಗೆ ಎಲ್ಲರಿಗೆ ಅಟ್ ಅನುಕೂಲ ಆಗ್ಬೇಕು.
ಬೆಲೆ ಆಗಲಿ, ಈಗ ಫರ್ಟಿಲೈಸರ್ ತಗೊಳ್ಳೋ ಹೊತ್ನ್ಯಾಗ ಅಮೌಂಟ್ ಕಡಿಮೆ ಮಾಡೋದಾಗ್ಲಿ,
ರೈತರ ಮಾಲು ಬಂದಾಗ
ಹಾಂ ಹಾಂ, ಆದರೂ ಯಾವುದೂ ಆಗೋದಿಲ್ಲ.
ಸಬ್ಸಿಡಿ ಕೊಡೋದಾಗ್ಲಿ, ಸಬ್ಸಿಡಿ ಅಂತ ಹೇಳ್ತಾರ.
ಎಲ್ಲ ಒಳ್ಳೇದಾಗ್ಬೇಕಾದ್ರೆ ಅಂದ್ರೆ ರೈತಗೆ ಒಟ್ಟು ಬೆನಿಫಿಟ್ ಕೊಟ್ಕೊಂತ ಹೋಗ್ಬೇಕ್ರಿ ಅಂದ್ರೆ.
ರೈತರ ಮಾಲ್ ಮುಗಿದಾಗ ರೇಟ್ ಜಂಪ್ ಮಾಡ್ತಾರೆ, ರೈತರ ಮಾಲ್ ಬಂದಾಗ ರೇಟ್ ಕಡಿಮೆ ಮಾಡ್ತಾರೆ.
ಹಾಂ, ಹೆಂಗೆ
ಹಾಂ, ಹಿಂಗೆ ಯಾಕೆ ಮಾಡ್ತಾರೆ ಅಂತ. ಈಗ ರೈತ ಬೆಳೆದು ಈ ಮಾರ್ಕೆಟಿಗೆ ತಂದಾಗ ಬೆಲೆ ಕಡಿಮೆ ಆಗುತ್ತೆ, ರೈತನ ಮಾಲ್ ಏನಿಲ್ಲಾಗ ಮಾರ್ಕೆಟ್ ರೇಟ್ ಜಂಪ್ ಆಗುತ್ತೆ.
ರೈತಂದು ಒಟ್ಟು ಜಂಪ್ ಆಗಿಬಿಡ್ತದೆ.
ಹಾಂ, ರೈತ ಕಡಿಮೆ ರೇಟಲ್ಲಿ ಕೊಟ್ಟು ಜಾಸ್ತಿ ತಾಣ ತೊಗೋಬೇಕಾದ್ರೆ ಜಾಸ್ತಿ ರೊಕ್ಕ ಕೊಟ್ಟು
ಒಳ್ಳೆ ತಾನ ತಗೋಬೇಕಂದ್ರೆ
ಇನ್ನೊಂದು ಅವ್ರೇನು ಹೇಳ್ತಾರಲ್ಲ, ಅಂದ್ರೆ
ತೊಗೋಬೇಕು.
ಹೌದ್ರಿ, ಸರ್ಕಾರನ ಮಾಡ್ಬೇಕ್ರಿ, ಸರ್ಕಾರನ ಮಾಡ್ಬೇಕ್ರಿ ಇದನ್ನೆಲ್ಲ.
ಸರ್ಕಾರದಿಂದ ಏನಾದ್ರು ಪರಿಹಾರ ಬೇಕಲ್ಲ.
ಅವ್ರೇನಪ್ಪ ಆರಾಮ್ ಇರ್ತಾರ, ರೈತಂದೆಲ್ಲ ಮತ್ತೆ ಕೈ ಮುಗಿತಾರ, ಇಂಥವು ಏನಾರು ಹೇಳ್ತಾರ ಒಮ್ಮೆ ಅವರು ಇವರು ಹಂಗೆ ಒಂಥರ ಡೊಳ್ಳಿನ ಮಾಸ್ತರ್ ಇದ್ದಂಗೆ ಅವ್ರು BJP Congress.
ಮತ್ತೆ ಎಲೆಕ್ಷನಿಗೆ ಬರ್ತಾರ, ಮತ್ತೆ ಈ ಥರ ಗ್ಯಾರಂಟಿ ಸ್ಕೀಮ್ಗಳನ್ನ
ಇದು ನಮ್ಮ ನಮ್ಮ ಮಂದಿ ಹಿಂಗೆ ರೀ ಅನ್ನೋದು ಬಿಟ್ಟು ಬಿಡೋದು.
ಕಾರಣ ಏನು? ಸಂಘಟನೆ ಏನು ಆಗ್ತಾ ಇಲ್ಲ ಸರ್.
ಸಂಘಟನೆ ಮಾಡಿದ್ರಂದ್ರೆ ಯಾವ್ದಾರು ಒಂದು ಯಾಕೈತಿ ಮಾಡಂಗಿಲ್ಲ.
ಈಗ ನವಲ್ಗುಂದ ಮಹದಾಯಿ
ಅವ್ರಿಗೆ ಅನುಕೂಲ ಅದಾವ್ರಿ ಅವ್ರಿಗೆ. ನಮ್ಮ ಮಂದಿ ಇಲ್ಲಿ ಅನುಕೂಲ ಇಲ್ಲ, ಒಣ ಬೇಸಾಯ ಜಾಸ್ತಿ ಅದಾವು, ದುಡಿಲ್ಲ ಅಂದ್ರೆ ರೈತಗೆ ನಡೆಯಂಗಿಲ್ಲ. ಮತ್ತು ಹಂಗಾಗಿ ಮತ್ತು ಈ ಇದಕ್ಕೆಲ್ಲ ಇಳುದಿಲ್ಲ ರೀ.
ಬಿಟ್ಟು ಬಂದು ಪ್ರತಿಭಟನೆ ಮಾಡಕ್ಕೆ ಸಹಿತ ಸ್ವಲ್ಪ ಅನುಕೂಲ ಇಲ್ಲ ಆ ಥರ.
ಮಾಡಾಕ ಎಲ್ಲಿ ಅನುಕೂಲ ಎಲ್ಲಿ ನಡೀತದ್ರಿ?
ಅದಕ್ಕೆ ಅಲ್ಲಿ ಹೋಗಿ ಏನು ಮಾಡೋದು, ಇದ್ದಿದ್ದ ಒಂದಿನ ಹೊಲ ಬಿಟ್ರೆ ಮತ್ತೆ ಮುಂದಿನ ಖರ್ಚಿಗೆ ಜೀವನಕ್ಕೆ ವಜ್ಜೆ ಆಗತ್ತೆ ಅಂತೇಳಿ ಈ ಥರ ರೈತರು ವಿಚಾರ ಮಾಡಿ ತೊಂದರೆ ಐತಿ ಭಾಳ.
ಮತ್ತು ನಾವು 4 ದಿನ ಬಿಟ್ರೆ ಹಾಂ ಬೇಕಲ್ಲ. ಈ ಅವರು ರೈತಗೆ ತೊಂದರೆ ಐತಿ, ಯಾರು ಉಸಬರಿ ಯಾಕಪ್ಪ ನಮ್ಮ ಮನೆ ನಮ್ಮ ಬಾಳೆ ಮಾಡ್ಕೊಂತ ಹೋಗೋಣ ಅನ್ನುವಂಥ ನಮ್ಮ ರೈತರದ್ದು ಇಲ್ಲಿ ಏನ್ರಿ.
ಅಂದ್ರೆ ಅವ್ರ ಮನೆ ಸಮಸ್ಯೆ ಬರೋ ಮಟ್ಟ ಅವ್ನಿಗೆ ಎಚ್ಚೆತ್ತಕೊಳ್ಳಲ್ಲ.
ಮತ್ತೆ ಇನ್ನು ಏನು ಮಾಡೋಕ್ಕಾಗತ್ತೆ ಹೇಳ್ರಿ? ಈ ಸಣ್ಣರ್ದು ಯಾರು ವಿಚಾರ ಮಾಡ್ತಾರೆ? ಹೆಂಗಾದ್ರೂ ನಿವಾರಿಸ್ಕೊಂಡು ಹೋಗೋದ್ರಿ. ಮತ್ತೆ ನಾವೊಂದು 4-5 ಚೀಲ ತಂದಿವ್ರಿ.
ಯಾವ ಊರು?
ನಮ್ದು ಹಿರೇಬುದಾಳ್ರಿ, ಬದಾಮಿ ತಾಲೂಕು.
ಎಲ್ಲ ಬದಾಮಿ ಅವರು.
ಹಾಂ, ಬದಾಮಿ ತಾಲೂಕು ಜಾಸ್ತಿ ಐತ್ರಿ ನಮ್ದು. ಒಣ ಬೇಸಾಯ ಮಂದಿ ಹೇಳ್ರಿ 99.
ಈಗ ಲಾಸ್ಟ್ ಟೈಮು ಸಿದ್ದರಾಮಯ್ಯ ಅವರು ಅಲ್ಲೇ ನಿಂತ್ಕೊಂಡಿದ್ರು.
ಹಾಂ, ಬದಾಮಿಗೆ ನಿಂತಿದ್ರಲ್ರಿ, ಅದ ನಮ್ಮ ಕ್ಷೇತ್ರಕ್ಕೆ ನಿಂತಿದ್ರು.
ಸೊ ಏನು ಹೇಳಕ್ ಬಯಸ್ತೀರ ಅವ್ರಿಗೆ?
ಏನು ಮತ್ತು ಅವ್ರು ತಮ್ಮ ಕೆಲಸ ತಾವು ಮಾಡೋರಲ್ರಿ ನಾವ್ರಿ.